ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 13ನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ Vishnu ಕಾರ್ಯದಿಂದ ಆಶ್ಚರ್ಯಪಟ್ಟ ಗೌರಮುಖನು ಅವನನ್ನು ಚೆನ್ನಾಗಿ ಆರಾಧಿಸಲು ಪ್ರಭಾಸವೆಂಬ ಸೋಮತೀರ್ಥಕ್ಕೆ ಹೋದುದು. ಗೌರಮುಖನೆಡೆಗೆ markandeya ಮುನಿಯ ಆಗಮನ. ಆತನು ಗೌರಮುಖನಿಗೆ ಹೇಳಿದ ಪಿತೃಸೃಷ್ಟಿ, ಶ್ರಾದ್ದಕಾಲ, ಪಿತೃಗೀತೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. markandeya ಮುನಿಯು ಹೇಳುತ್ತಾನೆ, ಬ್ರಾಹ್ಮಣೋತ್ತಮನೇ, ಶ್ರಾದ್ದಕ್ಕೆ ಕಾಲಗಳನ್ನು ಹೇಳುವೆನು ಕೇಳು. ಶ್ರಾದ್ದಾರ್ಹವಾದ ವಿಶಿಷ್ಟ ದ್ರವ್ಯವನ್ನು ಬ್ರಾಹ್ಮಣನನ್ನು ತಿಳಿದು ಶ್ರಾದ್ದ ಮಾಡಬೇಕು. ವ್ಯತೀಪಾತ, ಉತ್ತರಾಯಣ, ದಕ್ಷಿಣಾಯನ, ವಿಷುಕಾಲ, ಚಂದ್ರ ಸೂರ್ಯಗ್ರಹಣ ಈ ಕಾಲಗಳಲ್ಲಿ ಶ್ರಾದ್ದವನ್ನು ಮಾಡಬೇಕು. ಸೂರ್ಯನು ಎಲ್ಲ ರಾಶಿಗಳಿಗೆ ಹೋಗುವಾಗಲೂ, ಎಂದರೆ ಅಯನ ವಿಷುವಗಳಲ್ಲದ ಉಳಿದ ಸಂಕ್ರಮಣಗಳಲ್ಲೂ, ತನ್ನ ನಕ್ಷತ್ರಕ್ಕೆ ಗ್ರಹಪೀಡೆ ಇರುವಾಗಲೂ, ಕೆಟ್ಟ ಕನಸನ್ನು ಕಂಡಾಗಲೂ, ಹೊಸದಾಗಿ ಧಾನ್ಯವು ಬಂದಾಗಲೂ ಐಚ್ಛಿಕವಾಗಿ ಶ್ರಾದ್ದವನ್ನು ಮಾಡಬೇಕು. ಆರ್ದ್ರ, ವಿಶಾಖ, ಸ್ವಾತಿ ನಕ್ಷತ್ರಗಳಲ್ಲಾವುದಾದರೂ ಒಂದರಿಂದ ಯುಕ್ತವಾದ ಅಮಾವಾಸ್ಯೆಯ ದಿನ ಶ್ರಾದ್ದ ಮಾಡುವುದರಿಂದ ಪಿತೃಗಣಕ್ಕೆ 8 ವರ್ಷಕಾಲ ತೃಪ್ತಿಯುಂಟಾಗುವುದು. ಪುನರ್ವಸು, ಪುಷ್ಯ, ಆರ್ದ್ರ ನಕ್ಷತ್ರಗಳಲ್ಲಿ ಯಾವುದಾದರೊಂದರಿಂದ ಕೂಡಿದ ಅಮಾವಾಸ್ಯೆಯ ದಿನ ಮಾಡುವ ಶ್ರಾದ್ದಾರ್ಚನೆಯಿಂದ ಪಿತೃಗಳಿಗೆ 12 ವರ್ಷಕಾಲ ತೃಪ್ತಿಯುಂಟಾಗುವುದು. ಪಿತೃಗಳಿಗೆ ತೃಪ್ತಿಯನ್ನು ಉಂಟುಮಾಡಲು ಇಚ್ಛಿಸುವ ದೇವತೆಗಳಿಗೆ ಕೂಡ ಧನಿಷ್ಠೆ, ಶತಭಿಷೆ, ಪೂರ್ವಾಭಾದ್ರಪದ ನಕ್ಷತ್ರಗಳಿಂದ ಕೂಡಿದ ಅಮಾವಾಸ್ಯೆಯು ದುರ್ಲಭವಾದುದು.
ದ್ವಿಜೋತ್ತಮ, ಶಾಶ್ವತವಾದ ಫಲವನ್ನು ಬಯಸುವವರು ಮೇಲೆ ಹೇಳಿದ 9 ನಕ್ಷತ್ರಗಳಲ್ಲಿ ಅಮಾವಾಸ್ಯೆಯಾದಾಗ ಶ್ರಾದ್ದಗಳನ್ನು ಮಾಡಬೇಕು. ಇದರಿಂದ ಆಗುವ ಪುಣ್ಯವು ಕೋಟಿ ಸಾವಿರ ವರ್ಷಗಳಲ್ಲೂ ಮುಗಿಯುವುದಿಲ್ಲ. ಪಿತೃಗಳು ರಹಸ್ಯವೂ ಇದಕ್ಕಿಂತ ಅಧಿಕ ಪುಣ್ಯಪ್ರದವೂ ಆದ ಬೇರೆಯ ಶ್ರಾದ್ದಕಾಲವನ್ನು ಹೇಳುತ್ತಾರೆ. ವೈಶಾಖ ಮಾಸದ ಶುದ್ಧ ತದಿಗೆ ಅಂದರೆ ಅಕ್ಷಯ ತದಿಗೆ, ಕಾರ್ತೀಕ ಶುಕ್ಲ ನವಮಿ, ಶ್ರಾವಣ ಬಹುಳ ತ್ರಯೋದಶಿ, ಮಾಘ ಬಹುಳ ಅಮಾವಾಸ್ಯೆ, ಚಂದ್ರ ಸೂರ್ಯಗ್ರಹಣ, 4 ತಿಸ್ರೋಷ್ಟಕಗಳು ಅಂದರೆ ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಮಾಸಗಳ ಕೃಷ್ಣಪಕ್ಷದ ಸಪ್ತಮಿ, ಅಷ್ಟಮಿ ಮತ್ತು ನವಮಿಗಳು ತಿಸ್ರೋಷ್ಟಕಗಳು ಎನಿಸುವವು. ಉತ್ತರಾಯಣ ದಕ್ಷಿಣಾಯನ ಪುಣ್ಯಕಾಲ ಇವುಗಳಲ್ಲಿ ಮನುಷ್ಯನು ಪಿತೃಗಳಿಗೆ ಎಳ್ಳು ನೀರನ್ನಾದರೂ ಅರ್ಪಿಸಬೇಕು. ಅದರಿಂದ 1000 ವರ್ಷಗಳು ಶ್ರಾದ್ದ ಮಾಡಿದಂತಾಗುವುದೆಂಬ ಈ ಗುಟ್ಟನ್ನು ಪಿತೃಗಳು ಹೇಳುತ್ತಾರೆ. ಮಾಘ ಬಹುಳ ಅಮಾವಾಸ್ಯೆಯು ಯಾವಾಗಲಾದರೂ ಶತಭಿಷ ನಕ್ಷತ್ರದಿಂದ ಕೂಡಿದರೆ ಅದು ಪಿತೃಗಳಿಗೆ ಅತಿ ಉತ್ಕೃಷ್ಟವಾದ ಪುಣ್ಯಕಾಲ. ಬ್ರಾಹ್ಮಣನೇ, ಇದು ಅಲ್ಪ ಪುಣ್ಯಶಾಲಿಗಳಿಗೆ ಲಭಿಸುವುದಿಲ್ಲ. ಬ್ರಾಹ್ಮಣೋತ್ತಮನೇ, ಮಾಘ ಕೃಷ್ಣ ಅಮಾವಾಸ್ಯೆಯ ದಿನ ಧನಿಷ್ಠಾ ನಕ್ಷತ್ರವು ಲಭಿಸುವುದೇ ಆದರೆ ಆಗ ವಂಶೀಯರು ಪಿತೃಗಳಿಗೆ ಅರ್ಪಿಸುವ ಜಲಾನ್ನವು ಎಳ್ಳು ನೀರು 10,000 ವರ್ಷಕಾಲ ತೃಪ್ತಿಯನ್ನು ಉಂಟು ಮಾಡುವುದು. ಅದೇ ಅಮಾವಾಸ್ಯೆಯಲ್ಲಿ ಪೂರ್ವಾಭಾದ್ರಪದ ನಕ್ಷತ್ರವೂ ಇದ್ದರೆ ಆಗ ಪಿತೃಗಳಿಗೆ ಯಾರಾದರೂ ಶ್ರಾದ್ದ ಮಾಡಿದಲ್ಲಿ ಅದರಿಂದ ಅತ್ಯಧಿಕವಾದ ತೃಪ್ತಿಯನ್ನು ಪಡೆದು ಪಿತೃಗಳು ಯುಗಕಾಲ ಪೂರ್ತಿಯಾಗಿ ಸುಖದಿಂದ ಮಲಗಿ ನಿದ್ರಿಸುವರು. ಗಂಗೆ, ಶತದ್ರು, ವಿಪಾಶೆ, ಸರಸ್ವತಿ, ನೈಮಿಷಾರಣ್ಯದಲ್ಲಿರುವ ಗೋಮತಿ ಎಂಬ ಈ ನದಿಗಳಲ್ಲಿ ಯಾವುದಾದರೂ ಒಂದು ನದಿಗೆ ಹೋಗಿ ಗೋವು ಮೊದಲಾದವರ ಪೂಜೆಯನ್ನು ಆದರದಿಂದ ಮಾಡಿದರೆ ಪಿತೃಗಳ ತೊಂದರೆಗಳು ಪರಿಹಾರವಾಗುವವು.
ಪಿತೃಗಳು ಭಾದ್ರಪದ ಕೃಷ್ಣ ತ್ರಯೋದಶಿಯಿಂದ ಕೂಡಿದ ಮಖಾ ನಕ್ಷತ್ರದಲ್ಲಿ ಮಕ್ಕಳೇ ಮೊದಲಾದವರು ಕೊಡುವ ಪವಿತ್ರ ತೀರ್ಥೋದಕಗಳಿಂದ ಹೆಚ್ಚಾಗಿ ಯಾವಾಗ ತೃಪ್ತಿಯನ್ನು ಪಡೆಯುವೆವೋ ಎಂದು ಇದನ್ನು ಹೇಳುತ್ತಿರುತ್ತಾರೆ. ಶ್ರಾದ್ದದಲ್ಲಿ ಮಾಡುವವರಿಗೆ ಪರಿಶುದ್ಧವಾದ ಮನಸ್ಸು, ಧರ್ಮದಿಂದ ಸಂಪಾದಿಸಿದ ದ್ರವ್ಯವು, ಪ್ರಶಸ್ತವಾದ ಕಾಲವು, ಶಾಸ್ತ್ರದಲ್ಲಿ ಹೇಳಿರುವ ನಿಯಮವು, ಯೋಗ್ಯ ಪಾತ್ರವೂ ಇದ್ದರೆ ಅದು ಪಿತೃಗಳಿಗೆ ಮಾತ್ರವಲ್ಲದೆ ಶ್ರಾದ್ದ ಮಾಡುವವರಿಗೂ ಇಷ್ಟಾರ್ಥವನ್ನು ಕೊಡುವುದು. ಸಜ್ಜನೋತ್ತಮನೇ, ಇನ್ನು ಪಿತೃಗಳು ಹಾಡಿರುವ ಆ ಶ್ಲೋಕಗಳನ್ನು ಹಾಗೆಯೇ ಕೇಳು. ಉತ್ತಮಾತ್ಮನು ಅದನ್ನು ಕೇಳಿ ಅದರಂತೆಯೇ ಆಗುವವನು ಆಗಬೇಕು. ದ್ರವ್ಯದಲ್ಲಿ ಕಪಟವಿಲ್ಲದೆ ನಮಗೆ ಪಿಂಡಪ್ರದಾನ ಮಾಡುವವನು, ರತ್ನ, ವಸ್ತ್ರ, ಮಹಾವಾಹನ ಜಲಾದಿಗಳೆಲ್ಲವನ್ನೂ, ಐಶ್ವರ್ಯವಿದ್ದಲ್ಲಿ ಧನವನ್ನು ನಮಗೋಸ್ಕರ ಬ್ರಾಹ್ಮಣರಿಗೆ ಕೊಡುವಂತಹ ಧನ್ಯನೂ ಬುದ್ಧಿವಂತನೂ ಆದ ಮನುಷ್ಯನು ನಮ್ಮ ವಂಶದಲ್ಲಿ ಹುಟ್ಟಿಯಾನೆ. ಹೆಚ್ಚಾದ ಅನುಕೂಲವುಳ್ಳವನಾಗಿ ಇರದಿದ್ದರೆ ತನ್ನ ಶಕ್ತಿಗನುಗುಣವಾಗಿ ಭಕ್ತಿಯಿಂದ ನಮ್ರ ಬುದ್ಧಿಯುಳ್ಳವನಾಗಿ ಉಚಿತವಾದ ಕಾಲದಲ್ಲಿ ಬ್ರಾಹ್ಮಣೋತ್ತಮರಿಗೆ ಅನ್ನ ಭೋಜನವನ್ನು ಮಾಡಿಸುವಂತಹ ಧನ್ಯನು ಬುದ್ಧಿವಂತನು ನಮ್ಮ ವಂಶದಲ್ಲಿ ಹುಟ್ಟಿಯಾನೆ. ಅನ್ನದಾನ ಮಾಡುವುದಕ್ಕೂ ಶಕ್ತಿ ಇಲ್ಲದವನಾಗಿದ್ದರೆ ತನ್ನ ಶಕ್ತಿ ಇದ್ದಷ್ಟು ಕಾಡಿನ ಕಾಯಿ ಪಲ್ಯಗಳನ್ನು ಅಲ್ಪವಾದ ದಕ್ಷಿಣೆಯನ್ನು ಬ್ರಾಹ್ಮಣೋತ್ತಮರಿಗೆ ಕೊಡುವ ಧನ್ಯನು ಬುದ್ಧಿವಂತನು ನಮ್ಮ ವಂಶದಲ್ಲಿ ಹುಟ್ಟಿಯಾನೆ. ಅಷ್ಟೂ ಶಕ್ತಿ ಇಲ್ಲದಿದ್ದರೆ ಕರಿಯ ಎಳ್ಳನ್ನು ಕೈಗಳಿಂದ ತೆಗೆದುಕೊಂಡು ಯಾವನಾದರೊಬ್ಬ ಬ್ರಾಹ್ಮಣೋತ್ತಮನಿಗೆ ಕೊಟ್ಟು ನಮಸ್ಕರಿಸುವ, ಅದೂ ಇಲ್ಲವಾದರೆ ಏಳೆಂಟು ಕಾಳು ಎಳ್ಳಿನಿಂದ ಕೂಡಿದ ಬೊಗಸೆ ನೀರನ್ನಾದರೂ ಭಕ್ತಿಯಿಂದ ಬಾಗಿ ಮನಃಪೂರ್ವಕವಾಗಿ ನಮಗೆ ಕೊಡುವಂತಹ ಧನ್ಯನು ಬುದ್ಧಿವಂತನು ನಮ್ಮ ವಂಶದಲ್ಲಿ ಹುಟ್ಟಿಯಾನೆ.
ಏಳೆಂಟು ಕಾಳು ಎಳ್ಳು ಇಲ್ಲವಾದರೆ ಎಲ್ಲಿಂದಲಾದರೂ ಒಂದು ದಿನಕ್ಕೆ ಸಾಕಾಗುವಷ್ಟು ಹುಲ್ಲು ಹೊಟ್ಟು ಮೊದಲಾದುವನ್ನು ತಂದು ಒಂದು ಹಸುವಿಗೆ ಭಕ್ತಿಯಿಂದ ಕೊಟ್ಟು ತೃಪ್ತಿಪಡಿಸುವ ಧನ್ಯನು ಹುಟ್ಟಿಯಾನೆ. ಅದೂ ಇಲ್ಲವಾದರೆ ಕಾಡಿಗೆ ಹೋಗಿ ತೋಳುಗಳನ್ನು ಮೇಲಕ್ಕೆತ್ತಿ ಸೂರ್ಯನೇ ಮೊದಲಾದ ಲೋಕಪಾಲಕರಿಗೆ ನನ್ನಲ್ಲಿ ದುಡ್ಡಾಗಲಿ ಪದಾರ್ಥವಾಗಲಿ ಶ್ರಾದ್ದಕ್ಕೆ ಬೇಕಾದ ಮತ್ತಾವುದೇ ವಸ್ತುವಾಗಲಿ ಇಲ್ಲ, ನನ್ನ ಪಿತೃಗಳಿಗೆ ವಂದಿಸುತ್ತೇನೆ, ನನ್ನ ತೋಳುಗಳನ್ನು ಆಕಾಶಕ್ಕೆತ್ತಿದ್ದೇನೆ, ನನ್ನ ಭಕ್ತಿಯಿಂದಲೇ ಪಿತೃಗಳು ತೃಪ್ತರಾಗಲಿ ಎಂದು ಗಟ್ಟಿಯಾಗಿ ಹೇಳುವ ಸುಕೃತಿಯು ನಮ್ಮ ಕುಲದಲ್ಲಿ ಹುಟ್ಟಿಯಾನೆ ಎಂದು ಹೀಗೆ ಅನುಕೂಲತೆಗೂ ಬಡತನಕ್ಕೂ ಉಪಯುಕ್ತವಾಗಿ ಪಿತೃಗಳು ಹೇಳಿರುವರು. ಯಾವ ದ್ವಿಜನು ಹೀಗೆ ಮಾಡುವನೋ ಅವನು ಸರಿಯಾಗಿ ಶ್ರಾದ್ದ ಮಾಡಿದಂತಾಗುವುದು. ಇತಿ ಶ್ರೀ ವರಾಹಪುರಾಣೆ ಆದಿಕೃತವೃತ್ತಾಂತೆ ಶ್ರಾದ್ದಕಲ್ಪೋ ನಾಮ ತ್ರಯೋದಶೋಧ್ಯಾಯಃ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 14ನೆಯ ಅಧ್ಯಾಯವಾದ ಶ್ರಾದ್ದದಲ್ಲಿ ನಿಮಂತ್ರಣಕ್ಕೆ ಯೋಗ್ಯಾಯೋಗ್ಯರ ವಿಚಾರ, ಶ್ರಾದ್ದದಲ್ಲಿ ನಿಮಂತ್ರಣಕ್ಕೆ ಹೇಳುವ ಮತ್ತು ಬಂದವರನ್ನು ಆದರಿಸುವ ಕ್ರಮ, ಶ್ರಾದ್ದದಲ್ಲಿ ನಿಮಂತ್ರಣಕ್ಕೆ ಬೇಕಾದ ಬ್ರಾಹ್ಮಣರ ಸಂಖ್ಯಾದಿ ವಿಚಾರ, ಶ್ರಾದ್ದ ಕ್ರಮದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.